ಏಯ್ ಮಹೇಶ, ಗಿರೀಶ, ಚಿಂಕಿ, ನಮ್ಗೆಲ್ಲ ಹಾಲಿಡೇ ಇದೆ, ನಾವೆಲ್ಲಾದ್ರೂ ಎಂಜಾಯ್ ಮಾಡಕ್ ಹೋಗೋಣ. ಅಮ್ಮ ತಾಯಿ, ನಿನ್ ಜೊತೆ ನಾನು ವಾಟರ್ ಪಾರ್ಕಿಗಂತೂ ಬರೋದೇ ಇಲ್ಲ, ಈಗಲೇ ಹೇಳ್ಬಿಟ್ಟಿದೀನಿ ನೋಡು. ವಾಟರ್ ಪಾರ್ಕಿಗೆ ಹೋದ್ರೆ ನಮ್ಮಮ್ಮ ಬೈತಾಳೆ, ಶೀತ ಕೆಮ್ಮು ಎಲ್ಲ ಶುರು ಆಗುತ್ತೆ ಅಂತ. ನಿನ್ ಜೊತೆ ನಾನು ಪ್ರತಿ ಸಲ ವಾಟರ್ ಪಾರ್ಕಿಗೆ ಬಂದಾಗೆಲ್ಲ ನಮ್ಮಮ್ಮ ನಂಗೆ ಹೊಡಿತಾಳೆ ಗೊತ್ತಾ? ನಾನಂತೂ ಬರಲ್ಲ ನೋಡು. ಏ ಚಿಂಕಿ, ನಾನ್ ವಾಟರ್ ಪಾರ್ಕ್ ಬಗ್ಗೆ ಮಾತಾಡ್ತಿಲ್ಲ ಕಣೆ, ನಾವೆಲ್ಲ ಟ್ರಕ್ಕಿಂಗ್ ಹೋದ್ರೆ ಹೆಂಗಿರುತ್ತೆ ಹೇಳು? I trekking, ನಂಗೆ ಟ್ರಕ್ಕಿಂಗ್ ಅಂದ್ರೆ ತುಂಬಾ ಇಷ್ಟ, ನಾವೆಲ್ಲ ಟ್ರಕ್ಕಿಂಗ್ ಹೋಗ್ಬೋದು ಕಣೆ. ಏ ಟ್ರಕ್ಕಿಂಗ್ ಏನೋ ಹೋಗ್ಬೋದು, ಆದ್ರೆ ಯಾರು ಜೊತೆಲಿಲ್ಲ ಅಂದ್ರೆ ಹೋಗಕ್ ಕಷ್ಟ ಕಣ್ರು. ಚುಪ್ಪಿ, ನಾವ್ ನಾವೇ ಮಕ್ಳುಗಳು ಕಾಡಲ್ಲೆಲ್ಲ ಟ್ರಕ್ಕಿಂಗ್ ಹೋಗ್ಬಾರ್ದು. ಟೀಚರ್ ಎಲ್ಲ ಹೇಳಿಲ್ವಾ ಮಕ್ಳು ಮಕ್ಳೇ ಎಲ್ಲಿಗೂ ಹೋಗ್ಬಾರ್ದು ಅಂತ? ಯಾರಾದ್ರೂ ದೊಡ್ಡವರಿದ್ರೆ ಹೋಗ್ಬೋದು ಕಣೆ. ಹೌದು ಕಣೆ ಚುಪ್ಪಿ, ದೊಡ್ಡವ್ರು ಯಾರು ಇಲ್ಲ ಅಂದ್ರೆ ಹೋಗೋದ್ ಬಹಳ ರಿಸ್ಕ್ ಕಣೆ ಚುಪ್ಪಿ. ಕಾಡು ಕಾಡ್ ಪ್ರಾಣಿ ಎಲ್ಲ ಇರುತ್ತೆ, ದೊಡ್ಡವ್ರು ಯಾರಾದ್ರೂ ಇದ್ರೆ ನಾವೆಲ್ಲರೂ ಎಂಜಾಯ್ ಮಾಡ್ಕೊಂಡು ಹೋಗ್ ಬರ್ಬೋದಿತ್ತು. ಏ ದೊಡ್ಡವ್ರು ಯಾರು ಬರ್ತಾರೆ? ಎಲ್ಲರೂ ನಾನು ಆ ಕೆಲಸ ಮಾಡ್ತೀನಿ, ಈ ಕೆಲಸ ಮಾಡ್ತೀನಿ, ಬಿಸಿ ಅದು ಇದು ಅಂತ ಹೇಳ್ತಾರೆ ತಾನೆ. ಯಾರು ಬರ್ತಾರೆ ನಮ್ ಜೊತೆ? ಯಾರು ಬರಲ್ಲ. ಅದಕ್ಕೆ ನಾವುಗಳು ಕೂಡ ಯಾವ ಟ್ರಕ್ಕಿಂಗು ಬರಲ್ಲ. ನಡಿಯೇ ಚಿಂಕಿ, ಮನೆಗೆ ಹೋಗೋಣ. ನೀನ್ ನಿಮ್ಮ ಮನೆಗೆ ಹೋಗು, ನಾನು ನಮ್ಮ ಮನೆಗೆ ಹೋಗ್ತೀನಿ. ಆಮೇಲೆ ಟ್ರಕ್ಕಿಂಗ್ ಗಿಕ್ಕಿಂಗ್ ಎಲ್ಲ ಅಂತ ಹೋಗಿ ಮನೆಯವ್ರ ಹತ್ರ ಹೊಡೆಸ್ಕೊಳ್ಳೋದು ಏನಕ್ಕೆ ಬೇಕು? ಏ, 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 ನಿಲ್ರು ಒಂದ್ ನಿಮಿಷ, ನಾನೇನಾದ್ರೂ ಐಡಿಯಾ ಮಾಡ್ತೀನಿ ಇರಿ. ಅಜ್ಜಿ ಆ ಕಡೆಯಿಂದ ಬರ್ತಾ ಇದೆ, ನಾನೇ ಏನಾದ್ರೂ ಸೂಪರ್ ಐಡಿಯಾ ಮಾಡ್ತೀನಿ. ಏ ಏನ್ ಗೊತ್ತೇನ್ರು, ಕಾಡಿನ ಗುಡ್ಡದ ಮೇಲೆ ಒಂದ್ ದೊಡ್ಡ ಆಲದ ಮರ ಇದೆಯಂತೆ. ಆ ಆಲದ ಮರದ ಕೆಳಗಡೆ ಗಣಿ. ನಮ್ಮ ಊರಿಂದ ಸ್ವಲ್ಪ ದೂರದಲ್ಲಿ ಕಾಡಿದೆಯಲ್ಲ, ಅದ್ರಲ್ಲೊಂದು ಗುಡ್ಡ ಇದೆಯಲ್ಲ, ಆ ಗುಡ್ಡದ ಮೇಲೆ ಒಂದು ಆಲದ ಮರ ಇದೆಯಂತೆ. ಆ ಆಲದ ಮರದ ಕೆಳಗಡೆ ಜಾಸ್ತಿ ಚಿನ್ನ ಬೆಳ್ಳಿ ದುಡ್ಡು ಎಲ್ಲ ಇಟ್ಟಿರೋ ನಿಧಿ ಇದೆಯಂತೆ ಕಣ್ರು. ಅದನ್ನ ಹುಡ್ಕಕ್ಕೋಸ್ಕರ ಯಾರ್ಯಾರೋ ಜನ ಕಾಡಿಗೆ ಹೋಗಿದ್ರಂತೆ. ಹೌದಾ? ಆ ಆಲದ ಮರದ ಹತ್ರ ಹುಡುಕ್ತವ್ರಿಗೆಲ್ಲರಿಗೂ ಚಿನ್ನ ಬೆಳ್ಳಿ ದುಡ್ಡು ಕಾಯಿನು ಎಲ್ಲ ಸಿಕ್ತಂತೆ. ನಾವುಗಳು ಅಲ್ಲಿಗೆ ಹೋಗಿ ಹುಡುಕಿದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ನಮಿಗೂ ಚಿನ್ನ ಬೆಳ್ಳಿ ಎಲ್ಲ ಸಿಕ್ತಿತ್ತು. ಇದು ಏನು, ಚಿನ್ನ ಬೆಳ್ಳಿ ದುಡ್ಡು ಕಾಸೆಲ್ಲ ಸಿಕ್ತಂತ? ಎಲ್ಲವ ಚುಪ್ಪಿ, ಎಲ್ಲಿ? ಏ ಅಜ್ಜಿ, ಎಲ್ಲರೂ ಮಾತಾಡ್ತಿದ್ರು ಅಜ್ಜಿ, ಅಲ್ಲಿ ಗುಡ್ಡದ ಮೇಲಿರೋ ಆಲದ ಮರದ ಹತ್ರ ತುಂಬಾ ನಿಧಿ ಎಲ್ಲ ಇದೆಯಂತೆ, ಹಿರಿಯವರೆಲ್ಲ ಇಟ್ಟಿದ್ದು. ಅಲ್ಲಿ ಹೋದವ್ರು ಯಾರಾದ್ರೂ ಹುಡುಕಿದ್ರೆ ಸಿಕ್ಬಿಡುತ್ತಂತೆ ಅಜ್ಜಿ, ಏನಾದ್ರೂ ಒಂದ್ ಸಿಕ್ಕುತ್ತಂತೆ. ಹೌದೇನೋ ಚುಪ್ಪಿ? ಈ ವಿಚಾರ ಅಕ್ಕಪಕ್ಕದ ಮನೆ ವಂಜ, ಸುಶೀಲ, ಆಮೇಲೆ ಆ ನೇತ್ರಂಗೆಲ್ಲ ಗೊತ್ತಿಲ್ಲ ತಾನೇ? ಇಲ್ಲ ಅಜ್ಜಿ, ಈ ವಿಚಾರ ಯಾರಿಗೂ ಗೊತ್ತಿಲ್ಲ, ನನಗ್ ಮಾತ್ರ ಗೊತ್ತಿರೋದು. ಯಾರೋ ಒಬ್ರು ಚಿನ್ನ ಸಿಕ್ತವ್ರಿಬ್ರು ನಿಂತ್ಕೊಂಡು ಮಾತಾಡ್ತಿದ್ರು, ನಾನು ಕೇಳಿಸ್ಕೊಂಡ್ಬಿಟ್ಟೆ ಅಜ್ಜಿ. ಓ, ಮತ್ ಯಾರಿಗೂ ಗೊತ್ತಿಲ್ಲ ಅಂದ್ರೆ ನಡೀರಿ, ಫಸ್ಟ್ ಆ ಕಾಡಿನ ಕಡೆ ಇರೋ ಗುಡ್ಡದ ಹತ್ರ ಇರೋ ಆಲದ ಮರದ ಹತ್ರ ಹೋಗಿ ಇವಾಗ್ಲೇ ಚೆನ್ನಾಗಿ ಕೆತ್ತಿ ಹಾರೆ ಎಲ್ಲ ಹಾಕಿ ತೆಗ್ದು ಮಣ್ಣನ್ನ ಅಲ್ಲಿ ಸಿಗೋ ಅಷ್ಟು ನಿಧಿನ ತಗೊಬರೋಣ. ಇವಾಗ ಇನ್ನೂ 10 ಗಂಟೆ ಕಂಡ್ರು, ಅಲ್ಲಿಗೆ ಏನಿಲ್ಲ ಅಂದ್ರೂ 11 ಗಂಟೆಗೆ ತಲುಪ್ತೀವಿ. 11ರಿಂದ ಸಂಜೆ 6 ಗಂಟೆವರೆಗೂ ಹುಡುಕಿದ್ರು ಏನಾದರೂ ಒಂದು ಸಿಕ್ಕೇ ಸಿಗುತ್ತೆ ತಾನೆ. ದೇವರೇ ಭಗವಂತ, ನನಗೆ ಯಾವ್ದಾದ್ರು ಒಂದು ಒಳ್ಳೆ ನಿಧಿ ಸಿಕ್ಬಿಟ್ರೆ ನಿನಗೊಂದು ಕುರಿನೇ ಕುಯ್ದು ಬಿಡ್ತೀನಿ ಸ್ವಾಮಿ. ಓ ನಡೀರ ಹಂಗಾರೆ, ನಡೀರ ಬೇಗ.
ನಿಮ್ ನಿಮಗ್ ಸಿಕ್ಕಿದ ನಿಧಿಗಳನ್ನ ನೀವೆಲ್ಲ ನಿಮ್ಮ ಅಪ್ಪ ಅಮ್ಮಂಗೆ ತಗೊಂಡೋಗಿ ಕೊಡ್ಬೋದು ಕಣ್ರೋ ಮಕ್ಳ. ನೋಡ್ರಿ ನೋಡ್ರಿ, ಬೇಗ ನನ್ನ ಜೊತೆ ಎಲ್ಲರೂ ಬರ್ತಿದಾರೆ ತಾನೇ? ಅಜ್ಜಿ, ನಾವೆಲ್ಲ ಬರ್ತೀವಿ, ಬೇಗ ಹೋಗು, ಊಟ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಡಿ ಹೋಗೋಣ. ಓ ದೇವ್ರೆ, ಮಧ್ಯಾಹ್ನಕ್ಕೆ ಒಂಚೂರು ಮೊಸರನ್ನ ತುಂಬ್ಕೊಬಿಡ್ತೀನಿ, ಆಮೇಲೆ ಹಾರೆ, ಆಮೇಲೆ ಮಣ್ಣು ಕೆತ್ತಕ್ಕೆ ಏನೇನು ಬೇಕೋ ಅದೆಲ್ಲ ಹತರಗಳು ತಗೊಂಡು ರೆಡಿ ನಿಂತು ಬಿಡ್ತೀನಿ. ಈಗಲೇ ಒಂದು ನಿಮಿಷಕ್ಕೆ ನಾನು ಬಂದೇ ಬಿಡ್ತೀನಿ ರೆಡಿಯಾಗಿ. ಏ ಚುಪ್ಪಿ, ನಿಜವಾಗ್ಲೂ ನಿಧಿ ಇದೆಯೇನೆ? ಅಯ್ಯೋ ನಿಧಿ ನಿನ್ ತಲೆಕಾಯಿ ಬಜ್ಜಿ. ಅಜ್ಜಿ ನಮ್ ಜೊತೆ ಟ್ರಕ್ಕಿಂಗ್ ಬರ್ಲಿ ಅಂತ ನಾನು ಇದೆಲ್ಲ ಐಡಿಯಾ ಮಾಡಿದ್ದು. ನಡೀರಿ, ಯಾರಾದ್ರೂ ಜೊತೆಲಿದ್ರೆ ದೊಡ್ಡವರು ಬರ್ತೀನಿ ಅಂದ್ರೆ ತಾನೇ ಟ್ರಕ್ಕಿಂಗಿಗೆ. ಇವಾಗೆಲ್ಲ ನಡೀರಿ, ಆರಾಮಾಗಿ ಹೋಗಿ ಕಾಡು ಬೆಟ್ಟ ಗುಡ್ಡ ಎಲ್ಲ ಸುತ್ಕೊಂಡು ಆರಾಮಾಗಿ ವಾಪಸ್ ಬರೋಣ. ಹೌದಾ? ಆಮೇಲೆ ಅಜ್ಜಿ ಎಲ್ಲಿ ನಿಧಿ ಅಂತ ಕೇಳಿದ್ರೆ ಏನೇ ಹೇಳೋದು? ಏ, ಅಲ್ಲೋಗಿ ಏನಾದ್ರೂ ಹೇಳಿದ್ರಾಯ್ತು. ನಡೀರಿ, ಅಜ್ಜಿ ಇವಾಗ ಒಳ್ಳೆ ಊಟ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ರೆಡಿ ಆಗಿರುತ್ತೆ. ಅಜ್ಜಿ ಜೊತೆ ಹೋಗಿ ಟ್ರಕ್ಕಿಂಗ್ ಮಾಡ್ಕೊಂಡು ಬರೋದು. ಸರಿ ಆಯ್ತು, ನಡಿ ಹೋಗೋಣ. ಏ, ಏನೇ ಚುಪ್ಪಿ, ನಿನ್ ತಲೆ ಅಂದ್ರೆ ತಲೆ ಕಣೆ. ಓ, ನಿನ್ ತಲೆನ ಮ್ಯೂಸಿಯಂ ಅಲ್ಲೇ ಇಡ್ಬೇಕು ಬಿಡು, ವಿಶ್ವೇಶ್ವರಯ್ಯನ್ ತಲೆ ನಿಂದು. ಎಂತೆಂತ ಐಡಿಯಾ ಹುಡುಕ್ಬಿಡ್ತೀಯ ನೀನಂತೂ ಸೂಪರ್. ನಡಿ ಬೇಗ ಹೋಗೋಣ ಅಜ್ಜಿ ಜೊತೆ ಟ್ರೆಕ್ಕಿಂಗ್. ಟ್ರೆಕ್ಕಿಂಗ್ <laughs> ಇವತ್ತು. ಹಾ, ಈ ದಾರಿಲಿ ಹಿಂಗ್ ಸೀದಾ ಹೋದ್ರೆ ಗುಡ್ಡ ಸಿಗುತ್ತೆ. ಗುಡ್ಡ ಇನ್ನೊಂದು 2 ಕಿಲೋಮೀಟರ್ ನಡೆದ್ಬಿಟ್ರೆ ಸಿಕ್ಬಿಡುತ್ತೆ. ಗುಡ್ಡ ತುದಿಲೇ ಆಲದ ಮರ ಇದೆ ಅಂತ ಹೇಳ್ತಿದ್ದಾಳೆ ನಮ್ಮ ಚುಪ್ಪಿ. ಇನ್ನೊಂದು ಅರ್ಧ ಗಂಟೆಲಿ ಗುಡ್ಡ ಸಿಕ್ಬಿಡುತ್ತೆ. ಆಮೇಲೆ ಬಗ್ಯಕ್ ಶುರು ಮಾಡ್ಬಿಟ್ರೆ ನಿಧಿನೋ ನಿಧಿ, ನಿಧಿನೋ ನಿಧಿ. ದೇವ್ರೇ, ಎಂತ ಸಂತೋಷ ಇವತ್ತು ನನಗೆ ನಿಧಿ ಎಲ್ಲ ಸಿಕ್ಬಿಟ್ರೆ ಸಾಕು ನನ್ನಪ್ಪ ಸ್ವಾಮಿ, ಎಲ್ಲ ಒಳ್ಳೇದು ಮಾಡ್ಬಿಡಪ್ಪ. ಒಂದೇ ಸಲ ಕೋಟ್ಯಾಧಿಪತಿ, ಲಕ್ಷಾಧಿಪತಿ, ಕೋಟ್ಯಾಧಿಪತಿ ನಾನು ಆಗ್ಬಿಟ್ರೆ ಇಡೀ ಊರಿಗೆ ಜನ ನನಗೆ ಬೆಲೆ ಕೊಡ್ತಾರೆ. ಆಮೇಲೆ ಊರಲ್ಲೇ ದೊಡ್ಡ ಮನ್ಸಿ ಆಗ್ಬಿಡ್ತೀನಿ ನಾನು. ಅಯ್ಯೋ ಭಗವಂತ, ಹಂಗೆ ಆಗ್ಲಪ್ಪ. ನಡ್ರಿ ನಡ್ರಿ ಮಕ್ಳ, ಬೇಗ ಹೋಗೋಣ. ನೀವ್ ಯಾರು ತಲೆ ಕೆಡಿಸ್ಕೋಬೇಡಿ ಕಣ್ರ, ನಮ್ಮ ಅಜ್ಜಿಗೆ ನಿಧಿದೆ ಜ್ಞಾನ. ನೀವುಗಳೇನ್ ಮಾಡಿ ಅಂದ್ರೆ ಇಲ್ಲಿ ಸುತ್ತಮುತ್ತ ಕಾಣೋ ಫಾರೆಸ್ಟ್, ಆಮೇಲೆ ಅದ್ರ ವ್ಯೂಸ್ ನ ಎಂಜಾಯ್ ಮಾಡಿ ಆಯ್ತಾ. ಎಲ್ಲ ಕಾಡು ಮರ ಎಲ್ಲ ನೋಡಿ. ಈ ತರ ಚಾನ್ಸು ಮತ್ತೆ ಮತ್ತೆ ಸಿಗಲ್ಲ, ಈ ತರ ವೈಲ್ಡ್ ಫಾರೆಸ್ಟ್ ಬರೋ ಚಾನ್ಸು. ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿ ಆಯ್ತಾ. ನಮ್ಮ ಅಜ್ಜಿಗೆ ಅದ್ರದೇ ಲೋಕ ಬಿಡಿ. ಸರಿ ನಡೀರಿ, ಎಲ್ಲರೂ ಅಜ್ಜಿನ ಫಾಲೋ ಮಾಡೋಣ. ಅಜ್ಜಿ ನಿಧಿ ಬಗ್ಗೆನೇ ಯೋಚನೆ ಮಾಡ್ತಿರ್ಲಿ, ನಾವೆಲ್ಲ ಎಂಜಾಯ್ ಮಾಡೋಣ ಫಾರೆಸ್ಟ್ ನ. ಏನಂತೀರಾ? ಹೌದು ಕಣ ಗಿರೀಶ, ನಡೀರಿ ಹೋಗೋಣ ಮುಂದೆ. ಹಣ ಹಣ ಕಾಂಚ ಹಣ, ನಿಧಿ ಸಿಗುತ್ತೆ ಕಾಣಣ್ಣ, ಒಳ್ಳೆ ಒಳ್ಳೆ ಟಣ ಟಣ, ಹಣ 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 ಹಣ. ಕುತ್ತಿಗೆ ತುಂಬಾ ಚಿನ್ನದ ಹಾರ ಮಾಡಿಸ್ಕೊಂಡ್ಬಿಡ್ತೀನಿ ನಾನು, ಟಣ ಟಣ ಹಣ ಹಣ, ನಿಧಿ ಸಿಗುತ್ತೆ ನಂಗಿವತ್ತು. <laughs> ಓ ಮಕ್ಕಳ, ಇನ್ನೇನ್ ಹತ್ರದಲ್ಲೇ ಇದೀವಿ ಕಣ್ರು. ಇಂಚೂರೊಂದ್ 20 ಮೀಟರ್ ಮುಂದಕ್ಕೆ ಹೋಗ್ಬಿಟ್ರೆ ಆ ಗುಡ್ಡದ ದೊಡ್ಡ ಆಲದ ಮರ ಸಿಕ್ಬಿಡುತ್ತೆ. ಆಮೇಲೆ ಎಲ್ಲರೂ ಬಗ್ಗಿಯಕ್ ಶುರು ಮಾಡ್ಬಿಡೋಣ ಆಯ್ತಾ? ಅಜ್ಜಿ ಆಲದ ಮರ ಹುಡುಕ್ಬಿಟ್ಟು ಬಗ್ಗಿಯಣಂತೆ. ಬಗ್ಗಿಯಕ್ಕಿಂತ ಮುಂಚೆ ಹೊಟ್ಟೆಗೆ ಏನಾದ್ರೂ ಊಟ ಕೊಡು ಅಜ್ಜಿ. ಇಷ್ಟು ದೂರ ನಡ್ಕೊಂಡ್ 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 ಬಂದು ಕಾಲೆಲ್ಲ ಸತ್ತೋಗಿದೆ, ಸುಸ್ತಾಗ್ತಿದೆ, ತಲೆ ಸುತ್ತುತ್ತಿದೆ ಅಜ್ಜಿ. ಫಸ್ಟ್ ಹೊಟ್ಟೆಗೆ ಏನಾದ್ರೂ ಊಟ ಬೇಕು ಅಜ್ಜಿ. ಅಯ್ಯೋ ಚುಪ್ಪಿ, ಮನೆಯಿಂದ ಚಿತ್ರಾನ್ನ, ಮೊಸರನ್ನ, ಚಿಪ್ಸು, ಬಿಸ್ಕೆಟ್ ಎಲ್ಲ ತಗ ಬಂದಿದೀನಿ. ಅದನ್ನ ಚಿಂಕಿ ಬ್ಯಾಗ್ ಒಳಗಡೆ ಇಟ್ಟಿದೀನಿ.
ಇನ್ನೇನ್ ಸ್ವಲ್ಪ ದೂರ ನಡ್ಕೊಂಡೋಗಿ ಆಲದ ಮರ ಸಿಕ್ಕಿದ ಕೂಡ್ಲೆ ಆಲದ ಮರದ ಕೆಳಗಡೆ ನೆಮ್ಮದಿಲ್ ಕುತ್ಕೊಂಡು ಊಟ ಮಾಡಿದ್ರಾಯ್ತು. ಆಮೇಲೆ ಬೇಕಾದ್ರೆ ನಿಧಿ ಹುಡ್ಕೋ ಕಾರ್ಯಕ್ರಮ ಶುರು ಮಾಡ್ಕೊಳ್ಳೋಣ. ಫಸ್ಟು ಡೆಸ್ಟಿನೇಷನ್ಗೆ ರೀಚ್ ಆಗ್ಬೇಕು ಕಣವ ಚುಪ್ಪಿ. ಅಜ್ಜಿ, ಅಲ್ಲಿ ಹೋಗಿ ತಿನ್ನೋದ್ರ ಬದಲು ಇಲ್ಲೇ ಆರಾಮಾಗಿ ಕುತ್ಕೊಂಡು ತಿಂದು ಗಟ್ಟಿ ಆಗ್ಬಿಟ್ಟು ಆಮೇಲೆ ಅಲ್ಲಿ ಹೋಗಿ ನಿಧಿ ಹುಡ್ಕೋಣ ಅಜ್ಜಿ. ಪ್ಲೀಸ್ ಪ್ಲೀಸ್ ಅಜ್ಜಿ, ಹೊಟ್ಟೆ ಹಸಿತಿದೆ, ಊಟ ಮಾಡೋಣ. ಹ್ಞೂ ಸರಿ ಆಯ್ತು, ಊಟ ಮಾಡೋಣ ಅತ್ಲಾಗ್ ಬಿಡು. ನೀನ್ ಇಷ್ಟು ಹೇಳ್ತಿದ್ಯಲ್ಲ, ಇಲ್ಲೇ ಮರ ಗಿಡ ಇದಾವೆ, ಇಲ್ಲೇ ಕುತ್ಕೊಂಡು ಅತ್ಲಾಗ್ ಊಟ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ. ಅಯ್ಯೋ ಸುಬ್ಬಿ ಅಜ್ಜಿ, ಅದು ನೀವು ನನ್ನ ಕೈಲಿ ಕೊಟ್ಟಿದ್ರಲ್ವಾ ಬ್ಯಾಗು, ಅದನ್ನ ನಾನು ಇಲ್ಲೇ ಎಲ್ಲೋ ಹಿಂದೆ ಮರ್ತ್ಬಿಟ್ಟು ಬೀಳಿಸ್ಕೊಂಡ್ ಬಂದ್ಬಿಟ್ಟಿದೀನಿ. ನನ್ನ ಕೈಲಿ ಇವಾಗ ಬ್ಯಾಗ್ ಇಲ್ಲ. ಏಯ್ ಚಿಂಕಿ, ಏನೇ ಆಗಿದೆ ನಿನಗೆ? ಊಟದ ಬ್ಯಾಗ್ ನಿನ್ ಕೈಲಿ ಕೊಟ್ರೆ ಅದನ್ನ ಎಲ್ಲೇ ಬಿಟ್ಟು ಬಂದೆ? ನಡೀರೋ ಮಕ್ಕಳ, ಹಿಂದೆ ಹೋಗ್ಬಿಟ್ಟು ಊಟದ ಬ್ಯಾಗ್ ಹುಡ್ಕೋಣ. ಏಯ್ ಚಿಂಕಿ, ಲೇ ಹುಚ್ಚಿ, ನಿಂಗಷ್ಟು ಗೊತ್ತಾಗಲ್ವೇನೆ ಊಟದ ಬ್ಯಾಗ್ ಎಷ್ಟು ಹುಷಾರಾಗಿ ಇಟ್ಕೋಬೇಕು ಅಂತ? ನಾವ್ ಎಷ್ಟು ದೂರ ನಡ್ಕೊಂಡು ಇಲ್ಲಿವರೆಗೂ ಬಂದಿದೀವಿ, ಊಟದ ಬ್ಯಾಗನ್ ಎಲ್ಲೇ ಮಿಸ್ ಮಾಡ್ದೆ. ಇವಾಗ ನನಗ್ ಸುಸ್ತಾಗ್ತಿದೆ, ಹಸ್ವಾಗ್ತಿದೆ, ಸಂಕಟ ಆಗ್ತಿದೆ, ತಲೆ ಎಲ್ಲ ಸುತ್ತುತ್ತಿದೆ. ಇವಾಗ ನಾವೇನ್ ಮಣ್ ತಿನ್ನಕ್ಕಾಗುತ್ತೇನೆ ಈ ಕಾಡಲ್ಲಿ? ಇಲ್ಲೊಂದ್ ಅಂಗಡಿನೂ ಇಲ್ಲ ತಿಂಡಿ ತಗೊಂಡ್ ತಿನ್ನಕ್ಕೆ, ದುಡ್ಡು ಕೂಡ ಇಲ್ಲ. ಇವಾಗ ನಾವ್ ಏನ್ ತಿನ್ನೋದು? ಏ ಗೊತ್ತಿಲ್ಲ ಕಣೆ, ನನಗೂ ಟೆನ್ಷನ್ ಆಗ್ತಿದೆ. ನಾವ್ ಇವಾಗ ಏನ್ ತಿನ್ನೋದು? ಇಲ್ಲಿ ಏನ್ ಊಟ ಸಿಗುತ್ತೆ? ಇನ್ನು ನಾವು ವಾಪಸ್ ಹೋಗ್ಬೇಕು ಅಂದ್ರೆ ಒಂದೊಂದೂವರೆ ಗಂಟೆ ವಾಪಸ್ ನಡಿಬೇಕು. ಹೆಂಗ್ ಹೋಗೋದು? ಈ ತರ ಹೊಟ್ಟೆ ಹಸ್ಕೊಂಡು ವಾಪಸ್ ಹೋಗಕ್ ನನಗೂ ಆಗಲ್ಲ. ಏನ್ ತಿನ್ನೋದು ಇವಾಗ ನಾವು? ಅಯ್ಯೋ, ನನಗೇನ್ ಹೊಟ್ಟೆ ಹಸ್ತಿಲ್ಲಪ್ಪ, ನಾನ್ ತುಂಬಾ ಸ್ಟ್ರಾಂಗು. ಹೌದೌದು, ನನಗೂ ಹೊಟ್ಟೆ ಹಸ್ತಿಲ್ಲ, ನಾನ್ ಕೂಡ ತುಂಬಾ ಸ್ಟ್ರಾಂಗು. ಅಯ್ಯೋ ದೇವ್ರೆ, ನನಗೂ ಹೊಟ್ಟೆ ಹಸ್ತು ಸಂಕಟ ಆಗ್ತಿದೆ. ಮಕ್ಳ, ಇವಾಗ ವಾಪಸ್ ಹೋಗಿ ಬ್ಯಾಗ್ ಹುಡುಕ್ತೀವಿ ಅಂದ್ರೆ ಅದು ಅಸಾಧ್ಯ. ಎಲ್ಲೆಲ್ಲಿ ಬೀಳಿಸ್ಕೊ ಬಂದ್ಲೋ ಇವಳು ನನಗಂತೂ ಗೊತ್ತಿಲ್ಲ. 2 ಕಿಲೋಮೀಟರ್ ಹಿಂದೆ ಬೀಳ್ಸಿದ್ಲೋ, 5 ಕಿಲೋಮೀಟರ್ ಹಿಂದೆ ಬೀಳ್ಸಿದ್ಲೋ ಯಾವಳಿಗೆ ಗೊತ್ತು. ಇವಾಗ ಒಂದ್ ಕೆಲಸ ಮಾಡೋಣ, ಎಲ್ಲರೂ ಇನ್ನೊಂದ್ ಚೂರ್ ಮುಂದಕ್ಕೆ ಹೋಗಿ ಆಲದ ಮರದ ಹತ್ರ ಸೆಟ್ಲ್ ಆಗ್ಬಿಟ್ಟು ಆಮೇಲೆ ತಿನ್ನಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡೋದ ಅಂತ ಯೋಚನೆ ಮಾಡೋಣ ಕಣ್ರೋ ಮಕ್ಳ. ಸರಿ ಆಯ್ತು ಅಜ್ಜಿ, ನನಗಂತೂ ಹೊಟ್ಟೆ ಹಸಿತಿದೆ. ನನಗೆ ಎಷ್ಟು ಹೊಟ್ಟೆ ಹಸಿತಿದೆ ಅಂದ್ರೆ ಯಾವ್ದಾದ್ರು ಹುಳ ಸಿಕ್ಕಿದ್ರೆ ಬಾಯಿಗೆ ಹಾಕೊಂಡು ತಿನ್ಬಿಡ್ತೀನಿ ನಾನು, ನೋಡ್ತಿರು. ಹ್ಞೂ ಸರಿ ಕಣವ ಚುಪ್ಪಿ, ಆಯ್ತು, ಟೆನ್ಷನ್ ಮಾಡ್ಕೋಬೇಡ. ಅವಾಗೆಲ್ಲ ಏನು ಅಂಗಡಿ ಇತ್ತ, ಅಕ್ಕಿ ಇತ್ತ, ರಾಗಿ ಇತ್ತ? ಕಾಡ್ ಮನ್ಸ್ರ ತರನೇ ಮನುಷ್ಯರುಗಳು ಬದುಕ್ತಿದ್ದಿದ್ದು. ಅವಾಗ ಏನ್ ಕಾಡಲ್ಲಿ ಹುಡಿಕೊಂಡ್ ತಿಂತಿದ್ರು ಅಂತ ಯೋಚನೆ ಮಾಡ್ಬಿಟ್ಟು ಏನಾದ್ರೂ ಹುಡ್ಕನ ಬನ್ನಿ, ಇವಾಗ ಹೋಗೋಣ. ತಿನ್ನಕ್ಕೆ ಏನ್ ಸಿಗುತ್ತೋ ಇಲ್ವೋ, ನನಗ್ ನಿಧಿ ಸಿಕ್ಕಿದ್ರೆ ಸಾಕಪ್ಪ. ಏ ಗಿರೀಶ, ಮಹೇಶ, ಚಿಂಕಿ, ಅಜ್ಜಿಗೆ ನಿಧಿದೇ ಯೋಚನೆ, ಆದ್ರೆ ನಾವು ನಿಧಿ ಬಗ್ಗೆ ಯೋಚನೆ ಮಾಡಬಾರ್ದು. ಅಲ್ಲಿ ಯಾವ್ದು ನಿಧಿ ಇಲ್ಲ. ಹಂಗಾಗಿ ನಾವು ತಿನ್ನಕ್ಕೇನಾದ್ರೂ ಸಿಗುತ್ತಾ ಅಂತ ಹುಡ್ಕೋಣ, ಓಕೆನಾ? ಏನಾದ್ರೂ ತಿನ್ನಕ್ ಸಿಗುತ್ತಾ ಅಂತ ಯೋಚನೆ ಮಾಡಿ ಮರ ಗಿಡ ಎಲ್ಲ ಕಡೆ ನೋಡಿ ಹಣ್ಣು ಹಂಪ್ಲು ಹುಡುಕಿ ತಿನ್ನೋಣ. ಸರಿ ಕಣೆ ಚುಪ್ಪಿ, ಆಯ್ತು.
ಸರಿ ಫ್ರೆಂಡ್ಸ್, ಇವಾಗ ಅದ್ಯಾವ್ದೋ ಆಲದ ಮರ ಅಂತ ಅಜ್ಜಿ ಹುಡುಕೊಂಡು ಹೋಗ್ತಿದ್ಯಲ್ಲ, ಅಲ್ಲಿವರೆಗೂ ನಡ್ಕೊಂಡು ಹೋಗಿ ಆಮೇಲೆ ತಿನ್ನಕ್ಕೇನಾದ್ರೂ ವ್ಯವಸ್ಥೆ ಆಗುತ್ತಾ ಅಂತ ಹುಡುಕ್ತೀವಿ. ಯಾವ್ದಾದ್ರು ಕಾಡು ಪ್ರಾಣಿ ಸಿಗುತ್ತಾ ಅಂತ ನೋಡಿ ಹುಡುಕಿ ಹೊಡೆದು ತಿನ್ಬೇಕು. ಫುಲ್ಲು ಹೊಟ್ಟೆ ಹಸಿತಿದೆ ಫ್ರೆಂಡ್ಸ್. ಸರಿ, ಹಾಗಾದ್ರೆ ಇವತ್ತು ನಮ್ದಂತೂ ಕಾಡಲ್ಲೇ ಉಪವಾಸದ ಜೀವನ. ಇಲ್ಲಿ ಏನೇನ್ ತಿನ್ನಕ್ ಸಿಗುತ್ತೆ ಅಂತ ನಾವೆಲ್ಲ ಹುಡುಕ್ತೀವಿ. ನೀವೆಲ್ಲ ಬೇಗ ವಿಡಿಯೋನ ಲೈಕ್ ಮಾಡಿ, ಚುಪ್ಪೀಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡಿ, ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. Thank you, bye bye.